ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ಇತ್ತೀಚೆಗೆ ತುಂಬ ಜನಕ್ಕೆ ಕಾಮನಾಗಿ ಬರ್ತಾ ಇರೋ ಡೌಟ್ ಏನಂದರೆ, ನಾನು ಫುಲ್ ಪಾಸಿಟಿವ್ ಥಾಟ್ಸಿಂದ ಯಾವಾಗಲೂ ಪಾಸಿಟಿವ್ ಮೈಂಡ್ಸೆಟ್ಟಲ್ಲೇ ಇರ್ತೀನಿ, ಆದರೆ ಯಾರ ಜೊತೆನಾದರೂ ಕೆಲವ್ರ ಜೊತೆ ಮಾತಾಡಿದಾಗ ಅದಾದಮೇಲೆ ನನಗೆ ಏನೋ ಬಾಡಿ ವೀಕ್ ಆದಂಗೆ ಮೈಂಡೆಲ್ಲ ಒಂಥರ ಅನ್ನಿಸ್ತಾ ಇರುತ್ತೆ. ಅಂದರೆ ಅವರಲ್ಲಿರೋ ನೆಗೆಟಿವ್ ಎನರ್ಜಿ ನನಗೆ ಬಂದ್ಬಿಟ್ಟಿದ್ಯಾ ಅಥವಾ ನನ್ನಲ್ಲಿರೋ ಪಾಸಿಟಿವ್ ಎನರ್ಜಿ ಕಡಿಮೆ ಆಗಿಬಿಟ್ಟಿದ್ಯಾ ಅಂತ ಕೇಳ್ತಾರೆ. ಸೊ ಅವರಿಗೆ ನಾನು ಈ ವಿಡಿಯೋಲಿ ಒಂದು ಕರೆಕ್ಟು ಉತ್ತರ ಕೊಡ್ತೀನಿ. ನಿಜ ಏನು ಅಂದರೆ, ಇದೆಲ್ಲ ನಿಮ್ಮ ಆಲೋಚನೆ ಮಾಡೋ ರೀತಿಲಿದೆ, ನೀವು ಯೋಚನೆ ಮಾಡೋ ಒಂದು ರೀತಿಲಿದೆ ಅಷ್ಟೆ. ನಿಮ್ಮ ಮನಸ್ಸಲ್ಲಿ ಆ ಥರ ಅನಿಸುತ್ತೆ ಅಷ್ಟೆ. ನಿಮ್ಮನ್ನು ನೀವು ಒಂದು ಸಾಧಾರಣ ಬ್ಯಾಟ್ರಿ ಅಂದ್ಕೊಳ್ತಾ ಇದ್ದೀರಾ. ಆಗೇನಾಗ್ತಿದೆ, ನಿಮ್ಮ ಹತ್ರ ಜನ ಬಂದಷ್ಟು ನಿಮ್ಮ ಆ ಬ್ಯಾಟ್ರಿನಲ್ಲಿ ಚಾರ್ಜ್ ಕಡಿಮೆ ಆಗ್ತಾ ಬರ್ತಾ ಇದೆ ಅಂತ ನಿಮಗೆ ಅನ್ನಿಸ್ತಾ ಇದೆ. ಆದರೆ ನಾನೇನು ಹೇಳ್ತೀನಿ ಗೊತ್ತಾ, ನೀವು ಒಂದು ಹೈ ವೋಲ್ಟೇಜ್ ಪವರ್ ಇರೋವಂಥ ಬ್ಯಾಟ್ರಿ. ಎಷ್ಟು ಹೈ ವೋಲ್ಟೇಜ್ ಪವರ್ ಇದೆ ಅಂದರೆ ನಿಮ್ಮಲ್ಲಿ ಆ ಬ್ಯಾಟ್ರೀಲಿ ಇಡೀ ಊರಿಗೆಲ್ಲ ಕೂಡ ಹಂಚಿದ್ರೂ ಖಾಲಿ ಆಗಲ್ಲ, ಅಷ್ಟೊಂದು ಇದೆ ಪವರ್ ನಿಮ್ಮ ಹತ್ರ ಅಂತ ಹೇಳ್ತೀನಿ ನಾನು. ಈಗ ನಾನಿದ್ದೀನಿ, ನಾನು ಎಷ್ಟೊಂದು ಜನಕ್ಕೆ ಕೌನ್ಸಿಲಿಂಗ್ಗಳು ಮಾಡ್ತಾ ಇರ್ತೀನಿ. ಕೌನ್ಸಿಲಿಂಗ್ ಅಂದ್ರೇ ಏನು, ಜನ ಬರ್ತಾರೆ, ಅವ್ರ ದುಃಖಗಳು, ಅವ್ರ ನೋವುಗಳು, ಅವ್ರ ತೊಂದರೆಗಳು, ಅವರ ಬೇಜಾರುಗಳನ್ನು ಎಲ್ಲವನ್ನ ಹಂಚ್ಕೊಳ್ತಾರೆ ನನ್ನ ಹತ್ರ. ನಾನು ಎಲ್ಲನೂ ತಾಳ್ಮೆಯಿಂದ ಕೇಳಿಸ್ಕೊಳ್ತೀನಿ, ಆಮೇಲೆ ಮಾತಾಡ್ತೀನಿ. ಆಗೇನಾಗತ್ತೆ, ಅವರಿಂದ ನನಗೆ ನೆಗೆಟಿವಿಟಿ ಬರುತ್ತಾ? ಇಲ್ಲ, ಬರಲ್ಲ. ನನ್ನಲ್ಲಿರೋ ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ. ಯಾಕೆಂದರೆ ನಾನು ಅವ್ರ ಜೊತೆ ಫುಲ್ ಪಾಸಿಟಿವ್ ಆಗಿ ಮಾತಾಡ್ತಾ ಇರ್ತೀನಿ. ಫುಲ್ ಪಾಸಿಟಿವಿಟಿಯಿಂದ ಮಾತಾಡಿ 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 ಇನ್ನೂ ನನ್ನಲ್ಲಿರೋ ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ ಹೊರತು ಅವರಿಂದ ನನಗೇನೂ ಬರಲ್ಲ. ನನ್ನಿಂದ ಇನ್ನೂ ಅವ್ರಿಗೂ ಪಾಸಿಟಿವ್ ವೈಬ್ಸ್ ಹೋಗಿರುತ್ತೆ. ಅರ್ಥ ಆಯ್ತಾ? ಆದ್ದರಿಂದ ನೀವು ಒಂದು ಸಾಧಾರಣ ಬ್ಯಾಟ್ರಿ ಅಂತ ನಿಮ್ಮನ್ನು ನೀವು ಅಂದ್ಕೊಳ್ಬೇಡಿ. ದೇವರೇ ಸ್ಪೆಷಲ್ಲಾಗಿ ನಿಮ್ಮನ್ನು ಒಂದು ಹೈ ವೋಲ್ಟೇಜ್ ಪವರ್ ಇರುವಂಥ ಬ್ಯಾಟ್ರಿ ಅಂತ ಅಂದ್ಕೊಳ್ಳಿ. ಸೊ ನಿಮ್ಮಿಂದ ಬೇರೆಯವ್ರಿಗೆ ಪಾಸಿಟಿವಿಟಿ ಹೋಗ್ತಾ ಇದೆ. ಈಗ ಕೆಲವರು ಕೇಳ್ತಾರೆ, ನಾನು ಮೆಡಿಟೇಷನ್ಗಳನ್ನು ಮಾಡ್ತೀನಿ, ಸಾಧನೆಗಳನ್ನು ಮಾಡ್ತೀನಿ, ಮಂತ್ರ ಜಪಗಳನ್ನು ಮಾಡ್ತೀನಿ, ಪ್ರತಿನಿತ್ಯ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀನಿ, ದೇವರನ್ನು ತುಂಬಾ ನಂಬ್ತೀನಿ, ಇಷ್ಟೆಲ್ಲ ಮಾಡೋದ್ರಿಂದ ನನಗೆ ಖಂಡಿತ ಮುಕ್ತಿ ಸಿಗತ್ತೆ ಅಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಈ ಪ್ರಶ್ನೆಗೆ ನನ್ನ ಗುರುಗಳು ಏನು ಉತ್ತರ ಕೊಡ್ತಾರೆ ಅಂದರೆ, ನೀನು ಏನೆಲ್ಲ ಮಾಡಿದ್ರೂ ನಿನ್ನಲ್ಲಿ ಕರುಣೆ ಅನ್ನೋ ಗುಣ ತುಂಬಾ ಇರಬೇಕು.
ನೀನು ಮೆಡಿಟೇಷನ್ಗಳನ್ನು ಮಾಡಿ, ಮಂತ್ರ ಜಪಗಳನ್ನು ಮಾಡಿ, ದೇವಸ್ಥಾನಕ್ಕೆ ಹೋಗಿ ಎಲ್ಲ ಮಾಡಿ, ಆಮೇಲೆ ಹೊರಗಡೆ ಬಂದಮೇಲೆ ಎಲ್ಲರೂ ಯಾರು ಏನೇ ಮಾತಾಡಿದ್ರು ಅದರಲ್ಲಿ ಏನಾದರೂ ತಪ್ಪನ್ನು ಕಂಡು ಹಿಡಿಯೋದು, ಒಬ್ಬರ ಮೇಲೆ ಇನ್ನೊಬ್ಬರ ಹತ್ರ ಹೇಳೋದು, ಅಥವಾ ಇನ್ನೊಬ್ಬರನ್ನ ಹೀಯಾಳಿಸೋದು, ಅಥವಾ ಯಾರ ಮೇಲೂ ಕರುಣೆ ತೋರಿಸ್ದೇ ಇರೋದು, ಈ ರೀತಿಯಾದ ಮೆಂಟ್ಯಾಲಿಟಿಲಿ ಇದ್ದರೆ ನೀನು ಮಾಡಿದ್ದೆಲ್ಲವೂ ವೇಸ್ಟು, ಯಾವುದು ನಿನಗೆ ಫಲ ಕೊಡಲ್ಲ ಅಂತ ಹೇಳ್ತಾರೆ. ನಾವು ಮೆಡಿಟೇಷನ್ಗಳು ಮಾಡೋದು ಯಾಕೆ? ನಮ್ಮ ಮನಸ್ಸನ್ನು ಇರೋ ಆಲೋಚನೆಗಳಿಂದ ಖಾಲಿ ಮಾಡಿ, ಖಾಲಿ ಮನಸ್ಸಿನಿಂದ ನಾವು ಆ ದೈವದ ಜೊತೆ ಐಕ್ಯವಾಗಬೇಕು, ಒಂದಾಗಬೇಕು ಅನ್ನೋ ಒಂದು ಇಂಟೆನ್ಷನಿಂದಾನೇ ಅಲ್ವಾ ನಾವು ಮೆಡಿಟೇಷನ್ಗಳು ಮಾಡೋದು. ನಮ್ಮಲ್ಲಿ ಕರುಣ ಗುಣ ಅನ್ನೋದಿಲ್ಲದೇನೆ ನಾವಿದೆಲ್ಲ ಏನು ಮಾಡಿದ್ರೂ ಅದು ಯಾವುದೂ ಮಾಡಿರೋ ಪರ್ಪಸ್ಸೇ ತಪ್ಪಾಗಿದೆ. ಅಂದರೆ ನಾವು ಮಾಡಿದ್ರೂ ಅದು ಫಲ ಕೊಡಲ್ಲ. ಅದೇ ನಮ್ಮಲ್ಲಿ ನಾವು ಏನು ಮಾಡದಿದ್ರೂ ಕರುಣೆ ಅನ್ನೋದೊಂದಿತ್ತು ಅಂದರೆ ಅಂದ್ಕೊಂಡಿದ್ದು ಅಂದ್ಕೊಂಡಂಗೆನೆ ಆಗ್ತಾ ಇರುತ್ತೆ. ಯಾಕೆಂದರೆ ಈ ಕರುಣೆ ಅನ್ನೋದೇನು ಮಾಡುತ್ತೆ, ನಮ್ಮ ವೈಬ್ರೇಷನ್ನ ಫುಲ್ ಹೈ ಮಾಡುತ್ತೆ. ವೈಬ್ರೇಷನ್ ಹೈಯಲ್ಲಿದ್ದಾಗ ಏನಾಗುತ್ತೆ, ನಾವೇನಾದರೂ ಇದು ಬೇಕು ಅಂತ ಅಂದ್ಕೊಂಡಿದ್ದ ತಕ್ಷಣ, ಇದನ್ನು ನಾನು ಯೂನಿವರ್ಸ್ ಹತ್ರ ಕೇಳಬೇಕು ಅಂತ ಅಂದ್ಕೊಂಡಿದ್ದ ತಕ್ಷಣ ಅದು ಕೊಟ್ಬಿಟ್ಟಿರುತ್ತೆ ನಮಗೆ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ, ನಾವಿರೋದು ಈ ಭೂಮಿ ಮೇಲೆ, ಭೂಮಿಲಿ ಯಾರಿದ್ದಾರೆ ನಮ್ಮ ಜೊತೆ? ಎಲ್ಲರೂ ಮನುಷ್ಯರೇ, ಪ್ರಾಣಿಗಳಿದೆ, ಮನುಷ್ಯರಿದ್ದೀವಿ, ಪಕ್ಷಿಗಳಿದೆ ಅಲ್ವಾ? ಸೊ ಅವರಲ್ಲೇ ನಾವು ದೇವ್ರನ್ನ ನೋಡಬಹುದು. ಯಾಕೆಂದರೆ ದೇವ್ರು ನಮಗೆ ಕಣ್ಣಿಗೆ ಕಾಣಿಸಲ್ಲ, ಯೂನಿವರ್ಸ್ ಕಣ್ಣಿಗೆ ಕಾಣಿಸಲ್ಲ. ಸೊ ನಮ್ಮ ಸುತ್ತ ಇರೋ ದೇವರಲ್ಲೇ ನಾವು, ಮನುಷ್ಯರಲ್ಲೇ ನಾವು ದೇವ್ರನ್ನ ನೋಡಿ ಅವರ ಮೇಲೆ ಕರುಣೆ ಇಟ್ಟು ನಾವು ಅದಕ್ಕೆ ಏನು ಮಾಡಬೇಕು ಅದು ಮಾಡಿದಾಗ ಖಂಡಿತ ಆ ದೇವ್ರಿಗೆ ನಾವು ಸೇವೆ ಮಾಡಿದಷ್ಟು ಪುಣ್ಯ ಸಿಗುತ್ತೆ ನಮಗೆ. ನಾವು ಅಂದ್ಕೊಂಡಿದ್ದು ಅಂದ್ಕೊಂಡಾಗೆ, ನಾವು ಬಯಸದೇ ಇರೋದು ಕೂಡ ನಮಗೆ ಸಿಗುತ್ತೆ. ಇದನ್ನು ಕೇಳಿಸ್ಕೊಳ್ತಾ ಇರೋರಲ್ಲಿ ನಿಮ್ಮಲ್ಲಿ ತುಂಬ ಜನಕ್ಕೆ ಒಂದು ಕ್ವೆಶನ್ ಬರ್ಬೋದು ಈಗ ಮೈಂಡಲ್ಲಿ ಟಕ್ ಅಂತ, ಅಯ್ಯೋ ನೀವು ಹೇಳ್ದಂಗೆಲ್ಲ ನಮ್ಗಿರೋಕ್ಕಾಗತ್ತಾ, ನಮ್ಮ ಮನೆಯಲ್ಲೇ ನಮ್ಮ ಸುತ್ತ ಇರೋರೇ ನಮ್ಮನ್ನ ನೆಮ್ಮದಿಯಾಗಿ ಬಿಡಲ್ಲ, ನಮ್ಮನ್ನು ಟಾರ್ಚರ್ ಮಾಡ್ತಾ ಇರ್ತಾರೆ, ನಮ್ಮನ್ನು ಕೆಣಕ್ತಾ ಇರ್ತಾರೆ, ಮತ್ತು ನಾವು ಹೇಗೆ ಆ ಥರ ಕರುಣೆ ಸ್ವಭಾವದಿಂದ ಇರೋಕ್ಕಾಗತ್ತೆ ಅಂತ. ನನ್ನ ಹತ್ರ ಅದಕ್ಕೂ ಉತ್ತರ ಇದೆ. ಏನು ಗೊತ್ತಾ? ನಿಮ್ಮನ್ನು ಕೆಣಕ್ತಾರಾ, ಅವರನ್ನು ಕ್ಷಮಿಸಿ ಅಲ್ಲಿ ಬಿಟ್ಟುಬಿಡಿ, ಒಂದು ಸ್ಮೈಲ್ ಮಾಡಿ, ಏನೂ ಆಗಲ್ಲ. ಅದರಲ್ಲೇ ಆ ಕರುಣಾ ಸ್ವಭಾವ ಇದೆ ಅನ್ನೋದು, ಕರುಣೆ ಅನ್ನೋದು ಇರೋದೇ ಇದರಲ್ಲೇನೆ. ನಿಮ್ಮನ್ನು ಯಾರಾದರೂ ಅವಮಾನ ಮಾಡ್ತಾರಾ, ನಿಮ್ಮನ್ನು ಕೆಣಕ್ತಾರಾ, ಅವ್ರಿಗೆ ಏನು ಸಿಗಬೇಕೋ ಅದು ಸಿಗುತ್ತೆ. ಆದರೆ ಆ ರೀತಿಯಾದ ನೆಗೆಟಿವಿಟಿನ ನಿಮ್ಮ ಮೇಲೆ ಅಫೆಕ್ಟ್ ಆಗೋದಕ್ಕೆ ನೀವು ಯಾಕೆ ಬಿಡ್ತೀರಾ? ನೀವು ಅವ್ರಿಗೆ ರೆಸ್ಪಾಂಡ್ ಆದ್ರೇ ತಾನೇ ನಿಮ್ಮಲ್ಲಿರೋ ನೆಗೆಟಿವಿಟಿ ಹೊರಗಡೆ ಬರುತ್ತೆ. ನಿಮ್ಮಲ್ಲಿರೋ ನೆಗೆಟಿವಿಟಿನ ಖಾಲಿ ಮಾಡಿದ್ರೇ ಪಾಸಿಟಿವಿಟಿ ತುಂಬಿಕೊಳ್ಳುತ್ತೆ. ಅದಕ್ಕೆ ಅವ್ರು ಬಂದು ಕೆಣಕ್ತಾರೆ, ನಿಮ್ಮನ್ನು ಒಂದು ಮಾತಂತಾರೆ, ಅವಮಾನ ಮಾಡ್ತಾರೆ, ಏನೇ ಮಾಡಲಿ ಸುಮ್ಮನೆ ನಕ್ಬಿಟ್ಟು ಸುಮ್ಮನೆ ಆಗ್ಬಿಡಿ. ದೇವ್ರು ನಿಮ್ಮನ್ನು ಕ್ಷಮಿಸ್ಲಿ, ನಾನಂತೂ ನಿಮ್ಮನ್ನು ಕ್ಷಮಿಸ್ಬಿಟ್ಟಿದ್ದೀನಿ, ಆ ದೇವರು ಕೂಡ ನಿಮ್ಮನ್ನು ಕ್ಷಮಿಸ್ಲಿ ಅಂತ ಕೇಳ್ಕೊಳ್ತೀನಿ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಅಲ್ಲಿಗೆ ಆ ಟಾಪಿಕ್ನ ಬಿಟ್ಟು ಬಿಡಿ, ಏನೂ ಆಗಲ್ಲ. ಇನ್ನು ಈ ರೀತಿ ಮಾಡಿದಾಗ ಏನಾಗುತ್ತೆ, ನಿಮ್ಮಲ್ಲಿ ಪಾಸಿಟಿವಿಟಿ ಅನ್ನೋದು ಜಾಸ್ತಿ ಆಗುತ್ತೆ, ಕರುಣೆ ಅನ್ನೋದು ಜಾಸ್ತಿ ಆಗುತ್ತೆ, ವೈಬ್ರೇಷನ್ ಜಾಸ್ತಿ ಆಗುತ್ತೆ. ನಿಮಗೆ ಇಷ್ಟೊಂದು ಒಳ್ಳೇದಾಗುವಾಗ ನೀವು ಯಾಕೆ ಅವ್ರ ಮೇಲೆ ಕೋಪ ತೋರಿಸ್ಬೇಕು, ನೀವು ಯಾಕೆ ಅವ್ರಿಗೆ ರಿಯಾಕ್ಟ್ ಮಾಡಬೇಕು ಅಲ್ವಾ? ದೇವರು ಅಥವಾ ಯೂನಿವರ್ಸು ನಮ್ಮ ಎಲ್ಲರ ಮೇಲೆ ಒಂದು ಕಣ್ಣಿಟ್ಟಿರ್ತಾರೆ, ಪ್ರತಿ ಒಂದು ಜೀವಿ ಮೇಲೆ. ನಾವು ಏನು ಮಾತಾಡ್ತಾ ಇದ್ದೀವೋ ಅದನ್ನೇ ನಮಗೆ ಕೊಡ್ತಾ ಹೋಗ್ತಾರೆ. ಹಾಗಾಗಿ ಈಗ ನಮ್ಮನ್ನು ಒಬ್ಬರು ಒಂದು ಮಾತು ಅಂತಾರೆ, ನಾವು ಅವ್ರನ್ನ ಕ್ಷಮಿಸ್ತಾ ಹೋದಷ್ಟು ನಾವು ಆ ಕ್ಷಮಾಗುಣ, ಆ ಕರುಣೆ, ಆ ಪ್ರೀತಿ ಅದನ್ನೇ ಅಟ್ರ್ಯಾಕ್ಟ್ ಮಾಡ್ತಿರ್ತೀವಿ ನಮ್ಮ ಲೈಫಲ್ಲಿ. ಅವರು ನಮ್ಮನ್ನು ಅಂತಾರ, ಅವ್ರು ಅದನ್ನೇ ಅಟ್ರ್ಯಾಕ್ಟ್ ಮಾಡ್ಕೊಳ್ತಾ ಇರ್ತಾರೆ ಅವ್ರ ಲೈಫಲ್ಲಿ. ಅವ್ರಿಗೇನಾಗುತ್ತೆ ಅದನ್ನು ಬಿಟ್ಬಿಡೋಣ, ನಮಗೆ ಏನು ಒಳ್ಳೇದೋ ಅದನ್ನು ನಾವು ಯೋಚನೆ ಮಾಡೋಣ. ಅರ್ಥ ಆಗ್ತಿದ್ಯಾ? ಇವಾಗ ಅವರು ನಮ್ಮನ್ನು ಒಂದು ಮಾತು ಅಂದರೂ ನಾವು ಅದೇಗೆ ಸುಮ್ಮನೆ ಇರೋಕ್ಕಾಗತ್ತೆ, ನಾನೇನು ಮಾಡಲಿಲ್ಲ ಆದರೂ ನನ್ನನ್ನು ಅವಮಾನ ಮಾಡ್ತಾರಲ್ಲ ಅಂತಂದರೆ ಅದು ನಿಮ್ಮಲ್ಲಿರೋ ಈಗೋ. ಆ ಈಗೋನ ಮೊದಲು ಬಿಟ್ಬಿಡಿ. ಅವ್ರು ಅಂತಾರಾ ಅದು ಬಿಟ್ಬಿಡಿ, ಅದು ಅವ್ರ ಕರ್ಮ ಅಂದರೆ ಅಂದ್ಕೊಳ್ಳಿ. ಅವ್ರು ಅಂದಿದ ತಕ್ಷಣ ನಾವು ಅದು ಆಗ್ಬಿಡಲ್ಲ. ನಾವೇನು ಅಂತ ನಮಗೆ ಗೊತ್ತು, ನಮ್ಮ ಯೂನಿವರ್ಸಿಗೆ ಗೊತ್ತು, ಅಷ್ಟು ಸಾಕಲ್ವಾ? ಯಾಕೆಂದರೆ ನಮಗೇನು ಬೇಕೋ ಅದು ಕೊಡೋದು ಮನುಷ್ಯರಲ್ಲ, ನಮ್ಮ ಸುತ್ತ ಇರೋ ಮನುಷ್ಯರಲ್ಲ, ಆ ಯೂನಿವರ್ಸು, ಆ ದೇವರು ಕೊಡೋದು. ಆದ್ರಿಂದ ನಾವು ದೇವ್ರಿಗೆ ಗೊತ್ತಾ ನಾವೇನು ಅಂತ ಅಷ್ಟು ಸಾಕು. ಒಬ್ರು ನಮ್ಮನ್ನ ಒಂದು ಮಾತಂದರೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡೋಣ, ಇಲ್ಲ ನಾನು ಈ ಥರ ಮಾಡಿಲ್ಲ ಈ ಥರ ಅಂತ ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ಅರ್ಥ ಮಾಡ್ಕೊಂಡಿಲ್ವಾ, ದೇವರು ನಿಮ್ಮನ್ನು ಕ್ಷಮಿಸ್ಲಿ, ನಾನಂತೂ ನಿಮ್ಮನ್ನು ಕ್ಷಮಿಸ್ಬಿಟ್ಟಿದ್ದೀನಿ ಅಂತ ಮನಸ್ಸಲ್ಲಿ ಅಂದ್ಕೊಂಡು ನಿಮ್ಮ ಪಾಡಿಗೆ ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ. ಆಗ ಅದನ್ನೇ ನಿಮ್ಮ ಲೈಫಲ್ಲಿ ನೀವು ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀರಾ. ಇವಾಗ ನಾನು ಹೇಳಿದ್ದಕ್ಕೆ ಮತ್ತೆ ನಿಮ್ಮಲ್ಲೊಂದು ಪ್ರಶ್ನೆ ಬರ್ಬೋದು. ಇವಾಗ ನಾನು ಆ ರೀತಿ ಇದ್ರೂ ಆದ್ರೂ ನಮಗೆ ಬಂದು ಬೈತಾ ಇದ್ದಾರಲ್ವ, ನಾನು ಸಾಫ್ಟಾಗಿದ್ದವ್ರನ್ನ ಕ್ಷಮಿಸಿದ್ದೀನಿ ಅಂತ ಅಂದ್ಕೊಂಡ್ರು ನಮ್ಮನ್ನು ಬಂದು ಬೈತಾ ಇದ್ದಾರೆ ಅಂದರೆ ಹಿಂದೆ ನಾವು ಯಾವಾಗಲೂ ಅದನ್ನು ಮಾಡಿರ್ತೀವಿ, ಅಟ್ರ್ಯಾಕ್ಟ್ ಮಾಡಿರ್ತೀವಿ, ಅದು ನಮಗೆ ವಾಪಸ್ ಬಂದು ಆಮೇಲೆ ತಾನೇ ಕಡಿಮೆ ಆಗಬೇಕು. ಇವಾಗ ನಾವು ಏನು ಯೋಚನೆ ಮಾಡ್ತಾ ಇದ್ದೀವೋ ಇನ್ನು ಮುಂದಕ್ಕೆ ಅದು ನಡೆಯುತ್ತೆ. ಆದರೆ ಹಿಂದೆ ಏನು ಯೋಚನೆ ಮಾಡಿದ್ವಿ ಹಿಂದೆ ಅದರದ್ದು ಫಲ ನಮಗೆ ಸಿಕ್ಕಬೇಕು ತಾನೇ, ಅದಕ್ಕೆ ಇವಾಗ ಸಿಗ್ತಾ ಇದೆ. ಅರ್ಥ ಆಗ್ತಿದ್ಯಾ? ಸೊ ನೀವು ಇವಾಗಿಂದ ಈ ಕ್ಷಣದಿಂದ ನಿಮ್ಮ ಮೈಂಡನ್ನು ಚೇಂಜ್ ಮಾಡಿಕೊಂಡ್ರೆ ಇನ್ನು ಮುಂದೆ ಎಲ್ಲ ಒಳ್ಳೇದಾಗತ್ತೆ. ಹಿಂದೆ ನಾವು ಮಾಡಿದ್ದಕ್ಕೆ, ನಾವು ಅಂದ್ಕೊಂಡಿದ್ದಕ್ಕೆ ನಾವೇನು ಅನುಭವಿಸ್ಬೇಕೋ ಅದು ಅನುಭವಿಸ್ತೀವಿ.
ಆದ್ದರಿಂದ ನಮ್ಮ ಸುತ್ತ ಇರೋ ಜನರ ಜೊತೆ ಪ್ರೀತಿಯಿಂದ ಇದ್ದರೆ, ಕರುಣೆಯಿಂದ ಇದ್ದರೆ ಅಷ್ಟೇ ಸಾಕು. ನಮಗೆ ಬೇಕಾಗಿರೋದೆಲ್ಲ ನಮಗೆ ನಾವು ಕೇಳದೇನೆ ಸಿಕ್ಕಿರುತ್ತೆ, ಕೇಳಿದ್ರೂ ಸಿಕ್ಬಿಡುತ್ತೆ. ಯಾರ ಹತ್ರ ಆದರೂ ಹೋಗಿ ನಾವು ಪ್ರೀತಿಯಿಂದ ಮಾತಾಡ್ಸಿದ್ರು ನಮಗೆ ವಾಪಸ್ ಪ್ರೀತಿ ಬರ್ತಿಲ್ವಾ, ಅವ್ರನ್ನ ಅವ್ರ ಪಾಡಿಗೆ ಬಿಟ್ಬಿಡಿ, ಅವ್ರ ಹತ್ರನೇ ಹೋಗಬೇಡಿ, ಅವ್ರನ್ನ ಅವ್ರ ಪಾಡಿಗೆ ಬಿಟ್ಬಿಡಿ. ಅವ್ರಾಗ ಅವರೇ ನಿಮ್ಮ ಹತ್ರ ಪ್ರೀತಿಯಿಂದ ಮಾತಾಡೋಕ್ಕೆ ಬಂದರೆ ಮಾತಾಡಿ, ಇಲ್ಲಾಂದರೆ ಬಿಟ್ಬಿಡಿ, ನಿಮ್ಮ ಕೆಲಸ ನೋಡ್ಕೊಂಡು ನೀವು ಹೋಗ್ತಾ ಇರಿ. ಆಮೇಲೆ ಇನ್ನೊಂದು ವಿಷಯ, ನಾನು ಪ್ರೀತಿ ತೋರಿಸ್ತಾ ಇದ್ದೀನಿ ಆದರೆ ಇವರು ನನಗೆ ಪ್ರೀತಿ ತೋರಿಸ್ತಾ ಇಲ್ಲ ಅಂತ ಅನ್ಕೋಬೇಡಿ. ಯಾಕೆಂದರೆ ಇಲ್ಲೇನು ಗೊತ್ತಾ, ನಾವು ಕೊಡ್ತಾ ಇದ್ದೀವಿ ಆದರೆ ರಿಟರ್ನ್ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ನನ್ನಲ್ಲಿರೋ ಪ್ರೀತಿನ ನಾನು ತೋರಿಸ್ತಾ ಇದ್ದೀನಿ, ನನ್ನಲ್ಲಿರೋ ಕರುಣೆನ ನಾನು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನನ್ನ ಯೂನಿವರ್ಸ್ ನನಗೆ ಅದನ್ನೇ ಆದೇಶ ಕೊಟ್ಟಿದೆ. ಅಷ್ಟೇ ನಿಮ್ಮ ಮನಸ್ಸಲ್ಲಿರಬೇಕು. ನೀವು ಎಕ್ಸ್ಪೆಕ್ಟ್ ಮಾಡಿದಾಗ ಏನಾಗುತ್ತೆ, ಅದು ಬಿಸ್ನೆಸ್ ಆಗೋಗುತ್ತೆ. ನಾನು ಕೊಡ್ತಾ ಇದ್ದೀನಿ ನೀನು ಕೊಡು ಅಂತಂದರೆ ಅಲ್ವಾ, ನಿಜಾನೇ ತಾನೇ ಅದು. ನಮ್ಮ ಧರ್ಮ ಏನು, ಕೊಡೋದು, ಸಿಗೋದು ನಮಗೆ ಆ ದೇವರು ಕೊಡೋದನ್ನ ನಮಗೆ ಸಿಗುತ್ತೆ. ಆದರೆ ನಾವು ಮನುಷ್ಯರ ಹತ್ರ ಯಾಕೆ ಎಕ್ಸ್ಪೆಕ್ಟ್ ಮಾಡಬೇಕು? ಸೊ ನಾವು ಕೊಡೋದನ್ನ ಕೊಡ್ತಾ ಹೋಗೋಣ ಅಷ್ಟೆ, ನಮ್ಮ ಧರ್ಮನ ನಾವು ಮಾಡೋಣ, ಏನಂತೀರಾ? ಈಗ ನೆಕ್ಸ್ಟ್ ಕ್ವೆಶನ್ ಏನು ಅಂದರೆ, ಲೈಫಲ್ಲಿ ನಾನು ತುಂಬ ಕಲಿಬೇಕು ಅಂತ ಇದ್ದೀನಿ, ನನಗೆ ಯಾರಾದರೂ ಒಬ್ಬರು ಗುರು ಬೇಕಲ್ಲ, ಅವ್ರ ಹತ್ರ ಹೋಗಿ ನಾನು ಏನಾದರೂ ಈ ಥರ ಜೀವನದ ಸಾರಾಂಶ ಎಲ್ಲವನ್ನು ನಾನು ಕಲಿಬೇಕು, ಆದರೆ ಕರೆಕ್ಟ್ ಗುರು ಯಾರು, ನಾನು ಅವ್ರನ್ನ ಎಲ್ಲಿ ಹುಡುಕ್ಲಿ, ಹೇಗೆ ಹುಡುಕ್ಲಿ ಅನ್ನೋದು ಒಂದು ಪ್ರಶ್ನೆ ಇದೆ. ಅದಕ್ಕೆ ನನ್ನ ಉತ್ತರ ಏನು ಅಂದರೆ, ಗುರು ಅನ್ನೋದು ಒಬ್ಬರಲ್ಲ, ನಮ್ಮ ಜೀವನದಲ್ಲಿ ಸಾವಿರಾರು ಗುರುಗಳಿರ್ತಾರೆ. ಹೇಗೆ ಅಂದರೆ, ನಮ್ಮ ಸುತ್ತಲೂ ಇರುವಂಥ ಜನನೇ ನಮ್ಮ ಗುರುಗಳು. ಯಾಕೆಂದ್ರೆ ಅವರೇ ನಮಗೆ ಪಾಠ ಕಲಿಸ್ತಾ ಇರ್ತಾರೆ. ಗುರು ಏನು ಮಾಡ್ತಾರೆ, ಗುರುಗಳು ಪಾಠ ಕಲಿಸ್ತಾರೆ. ಆದರೆ ಇಲ್ಲಿ ಏನಾಗ್ತಿದೆ, ನಾವಿರೋದು ಭೂಮಿ ಮೇಲೆ, ಭೂಮಿಲಿ ಏನಿದೆ, ನಮ್ಮ ಸುತ್ತ ಜನಗಳಿದ್ದಾರೆ, ಜಂತುಗಳಿದೆ, ಪಕ್ಷಿಗಳಿದೆ ಅಲ್ವಾ? ಈಗ ಒಬ್ರ ಹತ್ರ ನಾವು ಒಂದು, ನಮ್ಮ ಪಕ್ಕದಲ್ಲಿ ಯಾರೋ ಇದ್ದಾರೆ, ಅವ್ರ ಹತ್ರ ಯಾವುದೋ ಒಂದು ಸಣ್ಣದೋ ದೊಡ್ಡದೋ ಒಂದು ಪಾಠ ಕಲ್ತಿರ್ತೀವಿ. ಆ ಕಲ್ತಿರೋ ಪಾಠಕ್ಕೆ ಇವರು ಒಂದು ಗುರು. ನಮ್ಮ ಮಗು, ಆ ಸಣ್ಣ ಮಗು ಆಟ ಆಡೋದನ್ನ ನಾವು ಅಬ್ಸರ್ವ್ ಮಾಡ್ತಾ ಇದ್ರೆ ಆ ಮಗುವಿನಲ್ಲಿ ಏನೋ ಒಂದು ಪಾಠ ಕಲ್ತಿರ್ತೀವಿ ಮಗುವಿನಿಂದ. ಅದು ಆಟ ಆಡ್ತಾನೆ ಇರುತ್ತೆ, ಬ್ಲಾಕ್ಸ್ ಒಂದರ ಮೇಲೊಂದು ಜೋಡಿಸ್ತಾ ಇರುತ್ತೆ, ಬಿದೋಗ್ತಾ ಇರುತ್ತೆ, ಮತ್ತೆ ಅದು ಜೋಡಿಸ್ತಾ ಇರುತ್ತೆ, ಬಿದೋಗ್ತಾ ಇರುತ್ತೆ. ಈ ತಂದೆ ಅಥವಾ ತಾಯಿ ನೋಡ್ತಾ ಇರ್ತಾರೆ, ಇದಕ್ಕೆ ಎಷ್ಟು ತಾಳ್ಮೆ ಇದೆ, ಅದು ಎಷ್ಟು ಸಲ ಬಿದ್ರೂ ಎತ್ತಿ ಇಡ್ತಾನೇ ಇದೆ ನೋಡು ಅಂತ. ಆ ತಾಳ್ಮೆ ಅನ್ನೋದನ್ನ ಮಗುವಿಂದ ಕಲ್ತಿದ್ದೀವಿ. ಆಗ ಆ ಮಗು ನಮಗೆ ಗುರು ಆ ಕ್ಷಣದಲ್ಲಿ.
ಅರ್ಥ ಆಗ್ತಿದ್ಯಾ? ಸೊ ಈ ರೀತಿ ನಾವು ನಮ್ಮ ಸುತ್ತಲೂ ಇರುವಂಥ ಜನರೇ ನಮ್ಮ ಗುರುಗಳು. ನಾನು ಹಾಗೆ ಮಾಡೋದು. ನಾನು ಯಾರ ಜೊತೆನಾದರೂ ಮಾತಾಡಲಿ, ಅಪ್ಪ, ಅಮ್ಮ, ಗಂಡ, ಮಗ, ಅಥವಾ ತಂಗಿ, ತಮ್ಮ, ಈ ಥರ ಯಾರ ಜೊತೆನಾದರೂ ಮಾತಾಡಲಿ, ಅವರ ಮಾತುಗಳಿಂದ ನಾನು ಏನು ಕಲಿಬೋದು ಅನ್ನೋದನ್ನು ನೋಡ್ತಿರ್ತೀನಿ. ನನಗೆ ಯಾವುದು ಒಳ್ಳೆಯದು ಅನಿಸುತ್ತೋ ಅದನ್ನು ತಗೊಂಡು ನಾನು ಕಲಿತೀನಿ. ಅವ್ರು ಹೇಳಿರೋದ್ರಲ್ಲಿ ಯಾವುದು ನನಗೆ ಸರಿ ಇಲ್ಲ ಅನಿಸುತ್ತೋ ಅದನ್ನು ಬಿಟ್ಟು ಬಿಡ್ತೀನಿ ಅಷ್ಟೇ ಹೊರತು ಅವ್ರ ಮೇಲೆ ಕೋಪ ತೋರಿಸೋದು, ಆರ್ಗ್ಯೂ ಮಾಡೋದು ಇದೆಲ್ಲ ಮಾಡಲ್ಲ. ಯಾಕೆಂದರೆ ಆಮೇಲೆ ನನ್ನಲ್ಲಿರುವಂಥ ನನ್ನ ಯೂನಿವರ್ಸ್ ಆಮೇಲೆ ನನ್ನ ಬಿಟ್ಟು ಹೋಗ್ಬಿಟ್ರೆ ಆ ಭಯ ನನಗೆ. ಹಾಗಾಗಿ ನಾನು ಪ್ರೀತಿ ಮತ್ತು ಕರುಣೆ ಅನ್ನೋದನ್ನು ಯಾವಾಗಲೂ ಬಿಡಲ್ಲ. ಅದನ್ನೇ ನಾನು ನಿಮಗೂ ಹೇಳ್ತಾ ಇರೋದು. ನೀವು ಗುರುಗಳು ಬೇಕು ಅಂತ ಹುಡುಕೊಂಡು ಹೋಗೋದಲ್ಲ, ನಿಮ್ಮನ್ನೇ ಹುಡುಕೊಂಡು ಗುರುಗಳು ಬರ್ತಾರೆ. ಹೇಗೆ ಅಂದರೆ ನಿಮ್ಮ ಸುತ್ತ ಇರುವಂಥ ಜನಗಳ ಮೂಲಕ. ಪ್ರತಿಯೊಬ್ಬರಿಂದನೂ ನಾವು ಯಾವುದೋ ಒಂದು ಪಾಠ ಕಲಿತೇ ಇರ್ತೀವಿ, ನಮಗೆ ಗೊತ್ತಿಲ್ಲದೋ ಗೊತ್ತಿಲ್ಲದೇನೋ. ನೀವು ಬೇಕಾದ್ರೆ ಇನ್ನು ಮುಂದೆ ಅಬ್ಸರ್ವ್ ಮಾಡಿ. ಫ್ರೆಂಡ್ಸ್ ಹತ್ರ ಮಾತಾಡ್ತಾ ಇರ್ತೀವಿ, ಏನೋ ಒಂದು ಕ್ವಶನ್ ಕೇಳಿರ್ತೀವಿ, ಅವರು ಅದಕ್ಕೆ ಆನ್ಸರ್ ಕೊಟ್ಟಿರ್ತಾರೆ ಅಂದರೆ ಆ ಮೂಮೆಂಟಲ್ಲಿ ಅವರೇ ನಮಗೆ ಗುರು. ಯಾಕಂದರೆ ನಮಗೆ ಗೊತ್ತಿಲ್ಲದೆ ಇರೋದು ಏನೋ ಒಂದು ಅವ್ರ ಹತ್ರ ಕೇಳಿದ್ದೀವಿ, ಅವ್ರು ಉತ್ತರ ಕೊಟ್ಟಿದ್ದಾರೆ ಅಲ್ವಾ? ಈಗ ನೀವು ರೋಡಲ್ಲಿ ಹೋಗ್ತಾ ಇರ್ತೀರ, ಅಲ್ಲಿ ಯಾರೋ ಅನ್ನದಾನ ಮಾಡ್ತಾ ಇರ್ತಾರೆ, ಅದನ್ನ ನೋಡ್ತೀರಾ. ಅಲ್ಲಿ ಊಟ ಮಾಡೋರು ಆ ಅನ್ನದಾನ ಮಾಡೋರಿಗೆ ಮನಸ್ಸಾರೆ ಕೃತಜ್ಞತೆಗಳನ್ನು ಹೇಳ್ಕೊಳ್ತಾ ಇರ್ತಾರೆ. ಅಪ್ಪ, ನನಗೆ ಆ ಊಟ ಹಾಕಿದ ನೀನು ಅನ್ನದಾನಿ ನೀನು, ನಿನಗೆ ದೇವ್ರು ನಿನ್ನನ್ನು ಚೆನ್ನಾಗಿಟ್ಟಿರಲಿ ಅಂತ. ಆಗ ನಾವೇನು ಕಲಿತೀವಿ, ಓ, ಊಟ ಹಾಕಿದ್ರೆ ಈ ರೀತಿ ಸಂತೋಷ ಪಡ್ತಾರೆ, ಕೃತಜ್ಞತೆಗಳನ್ನು ಹೇಳ್ತಾರೆ ಅಂತ. ಅದು ಕೂಡ ಒಂದು ಪಾಠನೇ ಅಲ್ವಾ? ಸೊ ನಾನು ನಿಮ್ಗೆ ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ನಾವು ರೋಡಲ್ಲಿ ಹೋಗ್ತಾ ಕೂಡ ಈ ರೀತಿಯಾದ ಸಣ್ಣ ಪುಟ್ಟದ್ದು ಕೂಡ ಕಲಿತಾನೆ ಇರ್ತೀವಿ. ಹಾಗಾಗಿ ನಮ್ಮ ಸುತ್ತ ಇರುವ ಜನ, ಈ ಇಡೀ ಜಗತ್ತೇ ನಮ್ಮ ಗುರುವು. ಸೊ ಈಗ ಬರೀ ಒಳ್ಳೇದನ್ನ ಮಾಡಿದ್ರೆ ಮಾತ್ರ ಅವ್ರು ನಮ್ಮ ಗುರು ಅಂತಲ್ಲ, ನಮ್ಮ ಸುತ್ತ ಇರುವವರು ಕೆಟ್ಟದನ್ನ ಮಾಡಿದ್ರೂ ಅವರು ಕೂಡ ನಮ್ಮ ಗುರುಗಳೇ. ಹೇಗೆ ಅಂತೀರಾ? ಅವ್ರು ಕೆಟ್ಟ ಕೆಲಸ ಮಾಡೋದು ಅಥವಾ ಕೆಟ್ಟ ಮಾತುಗಳನ್ನು ಆಡೋದ್ರಿಂದ ನಾವು ಈ ರೀತಿ ಮಾಡಬಾರ್ದು, ಇದು ಒಳ್ಳೇದಲ್ಲ, ನನ್ನ ಯೂನಿವರ್ಸ್ಗೆ, ನನ್ನ ದೇವರಿಗೆ ಇದು ಇಷ್ಟ ಆಗಲ್ಲ ಅನ್ನೋ ಪಾಠನ ನಾವು ಕಲಿತೀವಿ ಅವರಿಂದ ಅಲ್ವಾ? ನಿಜ ತಾನೆ? ಸೊ ಹಾಗಾಗಿ ಒಳ್ಳೇದು ಮಾತ್ರ ಅಲ್ಲ, ಕೆಟ್ಟದ್ದು ಮಾಡೋರು ಕೂಡ ನಮ್ಮ ಗುರುಗಳೇ. ಹಾಗಾಗಿ ನಾನು ಹೇಳಿದ್ದು, ನಮ್ಮ ಸುತ್ತ ಇರೋ ಪ್ರತಿಯೊಬ್ಬರೂ ನಮ್ಮ ಗುರುಗಳೇ. ನಮಗೆ ಪ್ರತ್ಯೇಕವಾಗಿ ಒಬ್ಬ ಗುರು ಅಂತ ಬೇಕಿಲ್ಲ. ನಾವು ಇಷ್ಟೊಂದು ಜನರ ಹತ್ರ ಇಷ್ಟೊಂದು ಪಾಠ ಕಲಿತಾ ಇದ್ದೀವಲ್ವಾ? ಬರೀ ನಿಮ್ಮ ಸುತ್ತ ಮಾತ್ರ ಅಲ್ಲ, ನಿಮ್ಮ ಒಳಗೆ ಕೂಡ ಒಬ್ಬ ಗುರು ಇದ್ದಾರೆ. ನಿಮ್ಮಲ್ಲಿರುವ ಅಹಂಕಾರ, ಸ್ವಾರ್ಥ, ಕೋಪ, ಭಯ, ಈ ಟೆನ್ಷನ್, ಈ ಥರ ನೆಗೆಟಿವ್ ಎಮೋಷನ್ಸ್ನೆಲ್ಲ ಬಿಟ್ಟು ಹಾಕಿದಾಗ ನಿಮ್ಮ ಒಳಗಿಂದ ಒಂದು ಪ್ರಶಾಂತವಾದ ಆತ್ಮ ಬರುತ್ತೆ ನೋಡಿ, ಅದು ಒಂದು ಗುರುನೇ. ಆಗ ಏನಾಗುತ್ತೆ, ಆ ಗುರುವಿನಿಂದ ಎಲ್ಲರಿಗೂ ಒಳ್ಳೆ ಮಾತುಗಳೇ ಹೋಗ್ತಾ ಇರುತ್ತೆ. ಸೊ ನಿಮಗೆ ನೀವೇ ಕೂಡ ಒಬ್ಬ ಗುರು ಆಗ್ತೀರಾ. ಇವಾಗ ನೆಕ್ಸ್ಟ್ ಪ್ರಶ್ನೆ ಏನು ಅಂದರೆ, ಕೆಲವ್ರು ಕೇಳಿರೋದು, ಈಗ ದೇವರು ಅಷ್ಟು ಒಳ್ಳೆಯವರಲ್ವಾ, ಮತ್ತು ಅಷ್ಟು ಕರುಣಾಮಯಿ ಇರೋ ದೇವರು ಕೆಲವ್ರಿಗೆ ಮಾತ್ರ ಸುಖ ಕೊಟ್ಟು ಇನ್ನು ಕೆಲವರಿಗೆ ಬರೀ ದುಃಖ, ನೋವು, ತೊಂದರೆ ಇದನ್ನೇ ಕೊಡ್ತಾರಲ್ವಾ, ಯಾಕೆ ಆ ಕರುಣಾಮಯಿ ಇವ್ರಿಗೆ ಯಾಕೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಕೇಳ್ತರು. ಅದಕ್ಕೆ ನನ್ನ ಉತ್ತರ ಏನು ಅಂದರೆ, ಆ ದೇವರು ಅಥವಾ ಯೂನಿವರ್ಸು ನಿಜವಾಗ್ಲೂ ಕರುಣೆ ಉಳ್ಳವರು. ಅವರು ಯಾರಿಗೂ ತೊಂದರೆ ಅಥವಾ ನೋವು ಕೊಡಲ್ಲ. ಒಬ್ಬರಿಗೆ ಒಂದು ತೊಂದರೆ, ಒಂದು ಕಷ್ಟ ಇದೆ ಅಂದರೆ ಅದು ಅವರ ಒಂದು ಪೂರ್ವಜನ್ಮದ ಕರ್ಮ ಇರುತ್ತೆ, ಅಥವಾ ಆ ಮನುಷ್ಯನಿಗೆ ಆ ಕಷ್ಟ ಇದೆ ಅಂದರೆ ಅವನಿಂದ ಇನ್ನೊಬ್ಬರಿಗೆ ಅವನಿಗೆ ಗೊತ್ತೋ ಗೊತ್ತಿಲ್ಲದೇನೋ ತುಂಬ ಕಷ್ಟ ತೊಂದರೆ ಆಗಿರುತ್ತೆ, ಅದೇ ರಿಟರ್ನ್ ಅವನಿಗೆ ಬಂದಿರುತ್ತೆ. ಅರ್ಥ ಆಗ್ತಿದ್ಯಾ? ನಾವೇನು ಯೋಚನೆ ಮಾಡ್ತೀವೋ ಅದೇ ತಾನೇ ನಮಗೆ ಬರುತ್ತೆ. ಆ ರೀತಿ ಈಗ ಒಬ್ಬ ಮನುಷ್ಯನಿಗೆ ಸಾಲಗಳಿದೆ ಅಂದರೆ ಅವನಿಂದ ಹಣದ ಮೂಲಕ ಬೇರೆ ಇನ್ನೊಬ್ರಿಗೆ ಯಾರಿಗೋ ಕಷ್ಟ ಆಗಿರುತ್ತೆ, ಆ ಕಷ್ಟನೇ ಹಣದ ಕಷ್ಟನೇ ಮತ್ತೆ ಇವನಿಗೆ ರಿಟರ್ನ್ ಆಗಿರುತ್ತೆ. ಅರ್ಥ ಆಯ್ತಾ? ಅದು ಅಷ್ಟೇ ಹೊರತು ದೇವ್ರು ಕೊಟ್ಟಿರೋ ಕಷ್ಟ ಅಂತ ಅಲ್ಲ, ಅವನಾಗ ಅವನು ಮಾಡ್ಕೊಂಡಿರೋ ಕಷ್ಟ ಇದು. ಈಗ ಇನ್ನೂ ಸಿಂಪಲ್ ಆಗಿ ನಿಮಗೆ ಹೇಳಬೇಕಂದ್ರೆ, ಈಗ ನಿಮ್ಮ ಮನೆಗೆ ಒಂದು ಇಲಿ ಬಂದ್ಬಿಟ್ಟಿದೆ, ಅದು ನಿಮ್ಮ ಎಲ್ಲ ತೊಂದರೆ ಕೊಡ್ತಾ ಇದೆ, ನೀವು ಮನೆಯಿಂದ ಅದನ್ನು ಓಡಿಸ್ಬೇಕು, ಅದು ಹೋಗ್ತಾ ಇಲ್ಲ. ಅದಕ್ಕೆ ಇಲಿ ಔಷಧಿ ತಂದಿಡ್ತೀರ, ಆ ಇಲಿ ಅದನ್ನು ತಿಂದು ಸತ್ತೋಗುತ್ತೆ. ಆ ಸಾಯೋ ಟೈಮಲ್ಲಿ ತುಂಬ ಉಸಿರಾಟಕ್ಕೆ ಅದು ಒದ್ದಾಡಿ ಒದ್ದಾಡಿ ಸತ್ತಿರುತ್ತೆ. ಅದರ ಆ ಶಾಪ, ಒಂದು ಜೀವಿನ ನಾವು ಉಸಿರಾಟಕ್ಕೆ ತೊಂದರೆ ಮಾಡಿ ಕೊಂದಿದ್ದೀವಲ್ಲ, ಆ ಶಾಪ ನಮಗೆ ಖಂಡಿತ ಬಂದೇ ಬರುತ್ತೆ. ಯಾವ ರೀತಿ ಬರುತ್ತೆ ಅಂದರೆ, ಅದೇ ಜನ್ಮದಲ್ಲಿ ಅಥವಾ ಮುಂದಿನ ಜನ್ಮದಲ್ಲಿ ನಮಗೆ ವೀಸಿಂಗ್ ಮೂಲಕ ಅಥವಾ ಉಸಿರಾಟದ ತೊಂದರೆಯ ಮೂಲಕ ಅಥವಾ ಲಂಗ್ಸ್ ಇಶ್ಯೂ ಮೂಲಕ ನಮಗೆ ಆ ಒಂದು ಶಾಪ ತಟ್ಟೆ ತಟ್ಟುತ್ತೆ. ಸೊ ಈ ರೀತಿ ದೇವರು ಕೊಡೋ ಕಷ್ಟಗಳೆಲ್ಲ ನಮಗಿರೋದು. ಪ್ರತಿಯೊಂದು ಮನುಷ್ಯನಲ್ಲೂ ಕಷ್ಟಗಳಿರುತ್ತೆ, ತೊಂದರೆಗಳಿರುತ್ತೆ, ಅದೆಲ್ಲ ದೇವರು ಕೊಡೋದಲ್ಲ. ದೇವರು ತುಂಬ ಕರುಣಾಮಯಿ, ತುಂಬ ಪ್ರೀತಿನ ಕೊಡ್ತಾನೆ, ಒಂದು ಆತ್ಮೀಯತೆನ ಕೊಡ್ತಾನೆ ಹೊರತು ಈ ಥರ ಶಾಪಗಳನ್ನು ಕೊಡಲ್ಲ ದೇವರು, ಕಷ್ಟಗಳನ್ನು ಕೊಡಲ್ಲ. ಎಲ್ಲ ನಾವು ನಾವು ತಂದುಕೊಂಡಿರೋದು, ನಮ್ಮ ಕೆಲಸಗಳ ಮೂಲಕ, ನಮ್ಮ ಆಲೋಚನೆಗಳ ಮೂಲಕ, ನಮ್ಮ ಒಂದು ಇನ್ನೊಬ್ಬರ ಜೊತೆ ನಾವು ವರ್ತಿಸೋ ಮೂಲಕ ಇದನ್ನೆಲ್ಲ ನಾವು ತಂದುಕೊಂಡಿರೋದು. ಈಗ ನಿಮ್ಮಲ್ಲಿ ಕೆಲವ್ರಿಗೆ ಮತ್ತೊಂದು ಡೌಟ್ ಬರ್ಬೋದು, ಈಗ ಎಲ್ಲ ನಾವು ಮಾಡಿದ್ದೇ ನಮಗೆ ಬರ್ತಾ ಇದೆ ಅಂದರೆ ಮತ್ತೆ ದೇವ್ರು ಯಾಕೆ ಅಂತ. ದೇವರು ನಮಗೆ ಭೂಮಿ ಮೇಲೆ ಕಳಿಸಿದ್ದೇ ಫಸ್ಟು ಸ್ಟಾರ್ಟಿಂಗಿಂದ ಕಳಿಸಿದ್ದೇ ಕೆಲವು ರೂಲ್ಸ್ ಕೊಟ್ಟು ಕಳಿಸಿದ್ದಾರೆ. ನೀವು ಈ ರೀತಿ ಇರಬೇಕು, ಈ ರೀತಿ ಇರಬೇಕು, ಈ ರೀತಿ ಇರಬೇಕು ಅಂತ. ಆದರೆ ಕಾಲ ಹೋಗ್ತಾ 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 ಏನಾಗಿದೆ, ಮನುಷ್ಯನಲ್ಲಿ ತುಂಬ ಬದಲಾವಣೆಯಾಗಿದೆ. ಇವಾಗ ನಮ್ಮ ಪೂರ್ವಿಕರನ್ನು ನಾವು ನೆನೆಸ್ಕೊಂಡ್ರೆ ಅವ್ರಿಗಿರೋ ಮೆಂಟ್ಯಾಲಿಟಿ ಈಗ ನಮ್ಮಲ್ಲಿಲ್ಲ. ನಮ್ಮಲ್ಲಿ ಎಲ್ಲೋ ಒಂದು ಕಡೆ ನಾವು ಎಷ್ಟೇ ಒಳ್ಳೆಯವರಾಗಿದ್ದೀವಿ ಅಂದ್ಕೊಂಡ್ರೂ ನಮ್ಮಲ್ಲಿ ಎಲ್ಲೋ ಒಂದು ಸ್ವಾರ್ಥ ಅನ್ನೋದು, ಕೋಪ ಅನ್ನೋದು, ಭಯ ಅನ್ನೋದು, ಮೋಹ, ಈ ಥರ ಯಾವುದೋ ಒಂದು ಕೆಟ್ಟ ಗುಣ ಅನ್ನೋದು ಇದ್ದೇ ಇರುತ್ತೆ. ಬಟ್ ದೇವರು ಅದನ್ನೆಲ್ಲ ಹೇಳ್ಕೊಟ್ಟಿಲ್ವಲ್ಲ, ನಮಗೆ ಹೇಳ್ಕೊಟ್ಟು ಕಳಿಸ್ಲಿಲ್ವಲ್ಲ. ಅವನಿಗೆ ಬೇಕಾಗಿರೋದೇನು? ಬರೀ ಕರುಣೆ ಮತ್ತು ಪ್ರೀತಿ. ಸೊ ನಾವು ನಮ್ಮಲ್ಲಿ ಆ ಇರುವಂಥ ಎಲ್ಲ ಅವಲಕ್ಷಣಗಳನ್ನು ಕಳ್ಕೊಂಡು ಅವನು ಹೇಳ್ಕೊಟ್ಟಂಥ ಬರೀ ಕರುಣೆ ಪ್ರೀತಿನ ನಮ್ಮಲ್ಲಿ ತುಂಬಿಕೊಂಡಾಗ ಅವನಿಗೆ ನಾವು ಪ್ರೀತಿ ಪಾತ್ರರಾಗ್ತೀವಿ. ಆಗ ನಾವು ಕೇಳಿದ್ದು ಕೇಳ್ದಂಗೆ ಸಿಗುತ್ತೆ, ಕೇಳದೆ ಇರೋದು ಕೂಡ ನಮಗಿದು ಒಳ್ಳೆಯದು ಅಂತ ದೇವರು ಗೊತ್ತಾಗಿ ಕರೆಕ್ಟಾಗಿ ಕೊಡ್ತಾರೆ. ಎಲ್ಲವೂ ನಾವು ಅಂದ್ಕೊಂಡಂಗೆ ನಮ್ಮ ಲೈಫು ನೀಟಾಗಿ ಆರ್ಗನೈಸ್ ಆಗತ್ತೆ. ಅರ್ಥ ಆಯ್ತಾ? ಇಲ್ಲಿಗೆ ಈ ಪ್ರಶ್ನೆ ಉತ್ತರಗಳ ವಿಡಿಯೋನ ನಿಲ್ಲಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ. ಇಷ್ಟೊತ್ತು ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ ಪ್ರತಿಯೊಬ್ಬರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ.